ಶುಭವಾಗಲಿ, ಶ್ರೇಯಸ್ಸಾಗಲಿ. ಕರ್ಣ,
ಒಡೆಯ, ಅಣ್ಣ,
ದುಶ್ಯಾಸನ ಬರುವುದಕ್ಕೆ ಅಡ್ಡಿಲ್ಲ ಅಂತ ಹೇಳುವೂ ಇಲ್ಲ, ಬರುವುದು ಬೇಡ ಅಂತ ಹೇಳುವೂ ಇಲ್ಲ. ಯಾಕೆ ಹಾಗೆ?
ಯಾಕೆ?
ಸಂಜೆಯಲ್ಲಿ ಸ್ಪಷ್ಟವಾಗಿ ನನ್ನ ನಿಲುಮೆಯನ್ನು ಹೇಳಿ ಕಳುಹಿಸಿದ್ದೇನೆ. ಧರಣಿಯಂ ಪಾರ್ಥಿವರು ಸೋತ ಮೇಲೆ ಅಡಿಗಳಂ ಧುರದಿ ಜಯಿಸಿಕೊಂಬುದೇ ಧರ್ಮ. ಇದೊಂದು ಹೊಸ ವ್ಯಾಖ್ಯಾನ ಮಾಡಿ ಕಳುಹಿಕೊಟ್ಟೆ. ಯುದ್ಧಕ್ಕೆ ಸನ್ನದ್ಧರಾಗಿ ಬರ್ತಾರೆ, ಹೀಗೊಂದು ನಿರೀಕ್ಷೆ ಇತ್ತು. ಆದರೆ ಧರ್ಮರಾಜ ಹೇಳಿದ್ದೇ ಬೇರೆ. ಕಡುಗವಾಗಲಿ ನೀತಿಯಾಗಲಿ ಒಡೆಯ ಲಕ್ಷ್ಮೀರಮಣನೈತಹ ಕೃಷ್ಣ ಬರ್ತಾನೆ, ಅವ ಏನು ಅಂತ ನಿರ್ಣಯಿಸ್ತಾನೆ. ಸಂಧಾನವೋ ಸಂಗ್ರಾಮೋ ಕೃಷ್ಣ ಬಂದು ಹೋದ ಮೇಲೆ ನಿರ್ಣಯ ಆಗುವಂತಹ ವಿಷಯ ಎನ್ನುವುದು ಧರ್ಮರಾಜನ ಮಾತಿನಿಂದ ನಮಗೆ ವಿದಿತವಾಯಿತು.
ಸತ್ಯ.
ಅಡ್ಡಿಲ್ಲ ಬರಲಿ ಅಂತ ಹೇಳಲಿಲ್ಲ ನಾನು. ಯಾಕೆ ಹೇಳಲಿಲ್ಲ?
ಯಾಕೆ?
ಯಾರನ್ನಾದರೂ ನಂಬಬಹುದು, ಕೃಷ್ಣನನ್ನು ನಂಬುವುದಕ್ಕೆ ಸಾಧ್ಯವೇ ಇಲ್ಲ.
ಬಹಳ ಕಷ್ಟ.
ಏನೂ ಮಾಡಿಯ, ಏನಕ್ಕೇನೂ ಮಾಡಿಯಾನು. ಹಾಗಾಗಿ ಬರಲಿ ಅಂತ ಹೇಳಲಿಲ್ಲ, ಬರುವುದು ಬೇಡ ಅಂತಲೂ ಹೇಳಲಿಲ್ಲ. ಬರುವುದು ಬೇಡ ಅಂತ ಹೇಳಿದರೆ ಅಪಪ್ರಚಾರ ಮಾಡಿಯಾರು. ಕೌರವ ಧರ್ಮರಾಜನ ಮಾತನ್ನು ಧಿಕ್ಕರಿಸಿದ, ಏನು ಅಂತ ಒಂದು ನಿರ್ಣಯ ಆಗ್ತಾ ಇತ್ತು. ಕೃಷ್ಣ ಬಂದರೆ ಅದಕ್ಕೂ ಅವಕಾಶ ಕೊಡಲಿಲ್ಲ. ಹೀಗೆ ಅಪಪ್ರಚಾರ ಮಾಡಬಾರದು ಎಂಬ ಕಾರಣಕ್ಕಾಗಿ ಬರುವುದು ಬೇಡ ಅಂತೂ ಹೇಳಲಿಲ್ಲ. ನನ್ನ ನಿರೀಕ್ಷೆ ಇತ್ತು, ಪ್ರಾಯಶಃ ಬರಬೇಕು ಅಂತ ಆಮಂತ್ರಿಸದೇ ಇರುವುದರಿಂದ ಕೃಷ್ಣ ಬರಲಿಕ್ಕಿಲ್ಲ. ನಿರೀಕ್ಷೆ ಹುಸಿಯಾಗಿ ಹೋಯಿತು. ಕೃಷ್ಣ ಬರ್ತಾ ಇದ್ದಾನೆ ಎನ್ನುವುದು ವರ್ತಮಾನ ಸಿಕ್ಕಿತು. ಸಕಲ ಸಿದ್ಧತೆಯನ್ನು ಮಾಡಿದ ಸ್ವಾಗತಕ್ಕೆ ಬೇಕಾಗಿ. ಯಾಕೆಂದ್ರೆ ಅವನ ಬರೋಣವನ್ನು ನಾವು ತಿರಸ್ಕರಿಸಿದ್ದೇವೆ ಅಂತ ಆಗಬಾರ್ದಲ್ಲ. ಎಲ್ಲ ಕಡೆಯಲ್ಲಿಯೂ ವಿಶೇಷವಾದಂತಹ ಔತಣದ ವ್ಯವಸ್ಥೆ. ಕೃಷ್ಣ ಬಂದ, ಮುತ್ತಜ್ಜ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ಕೃಪಾಚಾರ್ಯರು ಎಲ್ಲವರು ಸ್ವಾಗತಕ್ಕೆ ಹೋದರು. ನಾನೂ ಹೋದವನೇ, ನಾನೂ ಆಮಂತ್ರಿಸಿದವನೇ. ಅವರೆಲ್ಲವರ ಮನೆಯನ್ನ ಹೊಕ್ಕು ಕ್ಷೇಮ ಸಮಾಚಾರವನ್ನು ಕೇಳಿ ತಿಳಿದು ಎಲ್ಲಿಯೂ ಆತಿಥ್ಯವನ್ನು ಸ್ವೀಕರಿಸದೆ ನೇರವಾಗಿ ವಿದುರನ ಮನೆಗೆ ಹೋದ. ನಮಗಿಲ್ಲಿ ತಲೆ ಬಿಸಿಯಾದದ್ದು. ಕೃಷ್ಣನನ್ನು ಕಂಡ್ರೂ ನನಗಾಗುವುದಿಲ್ಲ, ವಿದುರನ್ನ ಕಂಡ್ರೂ ಮೊದಲೇ ಆಗುವುದಿಲ್ಲ. ನಮಗಾಗದೇ ಇದ್ದವರ ಮನೆಗೆ ಹೋಗಿ ವಾಸ್ತವ್ಯ ಹೂಡ್ತಾನೆ ಅಂತಾದ್ರೆ ಏನೋ ಒಂದು ತಂತ್ರ, ಕುತಂತ್ರ, ಮಂತ್ರ ಇರಬೇಕು ಅಂತ ಯೋಚಿಸ್ತಾ ಇದ್ದೆ. ನೋಡೋಣ, ಹೇಗೂ ನಮ್ಮ ಮನೆಗೆ ಬರಲಿಲ್ಲ, ನಮಗೇನೂ ತೊಂದರೆ ಇಲ್ಲ, ಸಮಸ್ಯೆ ಏನೂ ಇಲ್ಲ. ಅವನಿಗೆ ಬೇಕು ಅಂತ ನಾವು ಅಡುಗೆ ಮಾಡಿದ್ದೇವೆ. ಹಾಳಾದ್ರೆ ಎಷ್ಟು ಹಾಳಾದೀತು? ಒಬ್ಬ ವ್ಯಕ್ತಿ ಉಣ್ಣುವುದಕ್ಕೆ ಬೇಕಾದಷ್ಟು ಹಾಳಾದೀತು.
ಅಷ್ಟೇ ಅಲ್ವಾ?
ನಮ್ಮ ದೊಡ್ಡವರ ವ್ಯವಹಾರದಲ್ಲಿ ಇಂಥ ಸಣ್ಣ ಪುಟ್ಟ ಹಾಳುಗಳು ನಡೀತಾ ಇರ್ತವೆ, ಏನೂ ತೊಂದರೆ ಇಲ್ಲ. ನಾವು ಲಕ್ಷ್ಯಕ್ಕೆ ತೆಗೆದುಕೊಳ್ಳುವವರು ಅಲ್ಲ. ಈಗ ನಾವು ಓಲಗವನ್ನು ಬೀಳ್ಕೊಡುವಂತಹ ಸಂದರ್ಭ ಅಲ್ವಾ?
ಹೌದೌದು.
ಮುಸ್ಸಂಜೆ ಹೊತ್ತು ಸಮೀಪಿಸುತ್ತಾ ಇದೆ, ಇನ್ನೂ ಆ ಕಡೆಯಿಂದ ಯಾವ ಸುದ್ದಿಯೂ ಇಲ್ಲ. ಓಲಗವನ್ನು ವಿಸರ್ಜಿಸೋಣ, ಮುಂದೆ ಏನು ಅಂತ ನೋಡೋಣ.
ಪರಮಾತ್ಮನಾಜ್ಞೆಯುಂ ಹೋಗಿ ಭೂಪನೊಳೆಂದ, ಪರಮಾತ್ಮನಾಜ್ಞೆಯು ಹೋಗಿ ಭೂಪನೊಳೆಂದ, ಅರಸ ನಿನ್ನೆಡೆಗ ಸುರಗರದು ಎರಡು ಮಾತುಗಳಾಡುವ ಕಾರ್ಯವಿಗುದಂತೆ ಮತ್ತರಿತು ಬಾರೆಂದ ಸಮಯವನು. ಆ.
ಕೃಷ್ಣ ಹೇಳಿದ್ರಿಂದ ನಾನು ನಿನ್ನೆಡೆಗೆ ಬಂದಿದ್ದೇನೆ.
ಎಲ್ಲಿದ್ದಾನೆ ಅವನು?
ನನ್ನ ಮನೆಯಲ್ಲಿ ಕೃಷ್ಣ ಇದ್ದಾನೆ.
ಅವ ನಿಮ್ಮ ಮನೆಗೆ ಬಂದ್ರೆ ನೀನು ಮನೆ ಯಾಕೆ ಬಿಟ್ಟೆ ಹೇಳು?
ಮನೆ ಬಿಟ್ಟಿದ್ದಕ್ಕೆ ಇಷ್ಟೇ ಕಾರಣ.
ಹಾ,
ವಿದುರ, ಸುಯೋಧನನಲ್ಲಿ ಎರಡು ಮಾತನಾಡುವುದಕ್ಕುಂಟು, ಕಾಲಾವಕಾಶವನ್ನು ಕೇಳಿ ಬಾ ಅಂತ ಹೇಳಿ ಕೃಷ್ಣ ಹೇಳಿ.
ಯಾರು ಹೇಳಿದ್ದು? ಕೃಷ್ಣ.
ಆ
ಅದಕ್ಕಾಗಿ ನೀನು ಬಂದಿದ್ದ.
ಎಂದಗು ಸುರಿದ ಗೋಪನಂದನಗೆ, ಎಂದಗು ಸುರಿದ ಗೋಪನಂದನಗೆ ಎನ್ನಡೆಯುಳಿಂದೇನು ಕಚ್ಚನಾಡಿನಲಿ, ಎಂದೇನು ಕಚ್ಚನಾಡಿನಲಿ, ಬಂದ ರೈತರಲ್ಲಿ ಪೇಳೆಂದೆನುತ ಕಳುಹಿಸಿದ ಅಂದದು ಪನನುಗನಂದಿನಲೇ.
ಏ ವಿದುರ, ಸಮಯ ಯಾವುದಿದು?
ಆ ಹ್ಮ್
ಓಲಗವನ್ನ ಮುಗಿಸುವ ಕಾಲ, ಮುಸ್ಸಂಜೆಯ ಹೊತ್ತು.
ಹ್ಮ್
ಇಷ್ಟು ಹೊತ್ತಿಗೆ ಸರಿಗೆ ಬಂದು ಅಸುರಹರ ನಮ್ಮ ಮನೆಯಲ್ಲಿದ್ದಾನೆ, ಆತ ಹೇಳಿದ್ದಾನೆ ಎರಡು ಮಾತನಾಡುವುದಕ್ಕೆ ಅವಕಾಶ ಉಂಟು ಅಂತ ಕೇಳಿ ಬಾ.
ಹ್ಮ್
ಯಕ್ಕಶ್ಚಿತ ಗೋಪಾಲಕನಲ್ಲಿ ಭೂಪಾಲಕರಾದಂತಹ ನಮಗೇನು ಕಜ್ಜ?
ಹ್ಮ್
ಭೂಪಾಲಕರ ಸಮಯ ಬೇರೆ, ಗೋಪಾಲಕರ ಸಮಯ ಬೇರೆ. ಇದು ಮುಸ್ಸಂಜೆಯ ಹೊತ್ತು.
ಆ
ದನಗಳನ್ನೆಲ್ಲ ದೊಡ್ಡಿಗೆ ಹೊಡೆದುಕೊಂಡು ಬಂದು ಅಭ್ಯಾಸ ಆಗಿದೆ ಅವನಿಗೆ.
ಹ್ಮ್
ಹಾಗಾಗಿಯೇ ಇಷ್ಟು ಹೊತ್ತಿಗೆ ಅವ ಮಾತನಾಡುವುದಕ್ಕೆ ಬಯಸ್ತಾನೆ. ರವಿರಥಕ್ಕೆ ಕಟ್ಟಿರುವಂತಹ ತುರಗಗಳಿಗೆ ಹೇಗೆ ಅವಿಶ್ರಾಂತವಾದಂತಹ ಪರಿಶ್ರಮವು, ಹಾಗೆಯೇ ನಮ್ಮ ಭೂಪಾಲಕರ ಸಮಯ ಗೊತ್ತಾಯ್ತ.
ಹ್ಮ್
ಮಾತಾಡ್ತಾನಂತೆ ಭೂಪಾಲಕರಿಗೆ. ಗೋಪಾಲಕರಲ್ಲಿ ಏನು ಮಾತು? ಹೋಗೇಳು ಅವನಿಗೆ. ಏ ಇಲ್ಲ ಇಲ್ಲ,
ಆ
ಈ ಹೊತ್ತು ಮಾತನಾಡುವುದಕ್ಕೆ ಅವಕಾಶ ಇಲ್ಲ.
ಓಹೋ
ನಾಳೆ ಓಲಗವನ್ನು ಕೊಡ್ತೇನೆ.
ಹ್ಮ್
ಹಿರಿಯರನ್ನು, ಪುರಪ್ರಮುಖರನ್ನು, ನಮ್ಮ ಹಿತೈಷಿಗಳನ್ನು ಆಮಂತ್ರಿಸ್ತೇನೆ.
ಹ್ಮ್ ಹ್ಮ್
ಭೀಷ್ಮ, ದ್ರೋಣ, ಕೃಪ ಹಿರಿಯರೆಲ್ಲವರಲ್ಲಿ, ನಮ್ಮ ಅಪ್ಪನಲ್ಲಿ ಕೃಷ್ಣ ಮಾತಾಡುವುದಕ್ಕಾಗಿ ಬರ್ತಾನಂತೆ, ಬರಬಹುದು ಕೇಳ್ತೇನೆ.
ಹ್ಮ್ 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 ಹ್ಮ್
ಅವರೆಲ್ಲ ಆದೀತು ಅಂತ ತಲೆ ಅಲ್ಲಾಡಿಸಿದರೆ
ಹ್ಮ್
ನನ್ನ ಮಿತ್ರನಾಗಿರುವಂತಹ ಕರ್ಣನಲ್ಲಿಯೂ ಕೇಳ್ತೇನೆ.
ಸರಿ ಗೆಳೆಯ, ಅವ ಬಂದು ಹೋಗ್ಲಿ ಅಂತ ಹೇಳಿದ್ರೆ ತಮ್ಮನಾದಂಥ ದುಶ್ಯಾಸನನು ಅಣ್ಣ ತೊಂದ್ರೆ ಇಲ್ಲ ಬಂದ್ರೆ ಏನು ಮಾಡ್ತಾನೆ ನೋಡೋಣ ಅಂತ ಹೇಳಿದ್ರೆ ಆ ಹೊತ್ತಿಗೆ ನನಗೆ ಆದೀತು ಅಂತ ಕಂಡ್ರೆ ಬರ್ಲಿ, ಆ ಸಮಯ ತಪ್ಪಿದ್ರೆ ಮತ್ತೆ ಅವಕಾಶ ಸಿಗ್ಲಿಕ್ಕಿಲ್ಲ, ಹೋಗಿ ಹೇಳು.
ಪ್ರಭು
ಸರಿಯಾಗ್ಲಿಲ್ಲ ಹೇಳಿದ್ದು.
ಸರಿ ಆಯ್ತು ನೋಡಿ.
ಈ ಮುದುಕನ ಮುಖ ಕಂಡ್ರೆ ನನಗೆ ಆಗೋದಿಲ್ಲ. ಉದ್ದೇಶಪಟ್ಟು ಅವನನ್ನೇ ಕಳುಹಿಕೊಟ್ಟಿದ್ದಾನೆ ಅಂದ್ರೆ ನನ್ನ ತಾಳ್ಮೆ ಹದಗೆಟ್ಟು ಹೋಗಲಿ, ಕೌರವ ಸಿಟ್ಟಿನಿಂದ ಏನಾದರೂ ಹಲುಬಲಿ, ಆಮೇಲೆ ಅಪಪ್ರಚಾರ ಮಾಡುವುದಕ್ಕಾಗ್ತದೆ ಎಂಬ ಉದ್ದೇಶ.
ಅಲ್ವಾ? ಹಾ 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 ಹ್ಮ್ ಆ
ಕರ್ಣ, ಈಗ ನಿನ್ನಲ್ಲಿ ಈ ಹೊತ್ತೇ ಕೇಳ್ತೇನೆ, ಹೇಗೆ ಕೃಷ್ಣನನ್ನು ಕರೆಸಬಹುದಾ?
ಕೌರವೇಶ್ವರ, ಏನು ಒಡೆಯ?
ಗೊಲ್ಲಬಾಲ ನೋಡೇಕೆ ಸರಸದ ಮಾತು, ಗೊಲ್ಲಬಾಲ ನೋಡೇಕೆ ಸರಸದ ಮಾತು, ಗೊಲ್ಲ ಬಾಲ ನೋಡೇಕೆ ಸರಸದ ಮಾತು, ಸರಸದ ಮಾತು, ಸರಸದ ಮಾತು. ಬಲ್ಲೆನು ಬೆಣ್ಣೆಯ ತಿಂದ ಕಥೆಯಂತು, ಬಲ್ಲೆನು ಬೆಣ್ಣೆಯ ತಿಂದ, ಬೆಣ್ಣೆಯ ತಿಂದ, ಬಲ್ಲೆನು ಬೆಣ್ಣೆಯ ತಿಂದ ಕಥೆಯಂತೋ. ನಲ್ಲೆಯರುಳು ಕುಣಿವ ಕೊಳಲಿನ ಕೃಷ್ಣ, ನಲ್ಲೆಯರುಳು ಕುಣಿವ, ನಲ್ಲೆಯರುಳು ಕುಣಿವ, ನಲ್ಲೆಯರುಳು ಕುಣಿವ ಕೊಳಲಿನ ಕೃಷ್ಣ, ಕೊಳಲಿನ ಕೃಷ್ಣ. ನಲ್ಲೆಯರುಳು ಕುಣಿವ ಕೊಳಲಿನ ಕೃಷ್ಣ, ಮಲ್ಲ ಕೌರವ ಸಭೆಯ ಕಂಡರೆ ಪುಣ್ಯ. ಕೃಷ್ಣನು ಮಲ್ಲ ಕೌರವ ಸಭೆಯ, ಮಲ್ಲ ಕೌರವ ಸಭೆಯ ಕಂಡರೆ ಪುಣ್ಯ.
ಗೊಲ್ಲ ಬಲನೊಳಗೆ ಸರಸದ ಮಾತು ಬಲ್ಲೆನು ಬೆಣ್ಣೆಯ ತಿಂದ ಕಥೆಯಂತು, ಬಲ್ಲೆನು ಬೆಣ್ಣೆಯ ತಿಂದ ಕಥೆ ಎಂದು.
ಕೌರವೇಶ್ವರ,
ಕರ್ಣ,
ಕೃಷ್ಣ ಬಂದರೆ ಏನು,
ಕರೆಸಬಹುದೋ ಹೇಗೆ?
ಅಲ್ಲ ಕರೆಸಬಹುದೋ ಹೇಗೆ?
ಹೌದು.
ಇದು ನಿಮ್ಮ ಪ್ರಶ್ನೆ.
ಹಾ
ಕೇಳಿ ಒಮ್ಮೆ ಸಂತೋಷದ ನಗು ನನಗೆ.
ಹಾ, ಯಾಕೆ?
ಯಾಕೆ? ಕೃಷ್ಣನ ಕುರಿತಾಗಿ ನಾವು ಆಲೋಚನೆ ಮಾಡಿದರೆ ಅವನ ಕಾರ್ಯವೈಖರಿ ನಾವೇನು ತಿಳಿಯದೇ ಇದ್ದದ್ದ
ಹಾ ಹಾ ಹ್ಮ್ ಅವನ ಕತೆ ಜನಜನಿತವಾಗಿ ಹೋಗಿದೆ.
ಅಲ್ವಾ?
ಹೌದು.
ಬಾಲ್ಯದಿಂದ ಮಾಡಿದಂತ ಕಾರ್ಯ ಏನು ಕೇಳಿದ್ರೆ ಕಳ್ಳತನ.
ಹಾ ಹೌದು
ಕಳ್ಳತನದ ಅಪವಾದವನ್ನು ಹೊತ್ತು ತಿರುಗಿದವ ಅವ.
ಹೌದೌದು.
ಇಲ್ಲದೆ ಹೋದರೆ ಬಾಲ್ಯದಲ್ಲಿರುವಂತಹ ಸಮಯದಲ್ಲಿ ಬೆಣ್ಣೆ ಕದ್ದ, ಹಾಗಾಗಿ ಚೋರರ ಗುರು ಎನಿಸಿಕೊಂಡವ ಹೌದು.
ಹ್ಮ್ ಹ್ಮ್ ಹೌದೌದು. ಹಾ ಹ್ಮ್
ಯೌವನದ ಸಮಯದಲ್ಲಿ ಹೆಣ್ಣು ಮಕ್ಕಳ ಸೀರೆಯನ್ನೇ ಕದ್ದವ. ಹಾಗಾಗಿ ಕಳ್ಳನಾಗಿರುವಂತ ಅವ ಅಲ್ಲ, ಜೀವನದಲ್ಲಿ ಇಂತಹ ಕಾರ್ಯವನ್ನು ಮಾಡಿಕೊಂಡು ತನ್ನ ಬದುಕನ್ನು ಸಾಗಿಸುವವ ಕೌರವೇಶ್ವರನ ಸಭೆಗೆ ಬಂದು ಏನು ಮಾಡಿಯಾನು, ಎಷ್ಟು ಮಾಡಿಯಾನು,
ಹಾ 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 ಒಂದು ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವಿಷಯವನ್ನು ಹೇಗೆ ಚರ್ಚಿಸಿಯ
ರಾಜಕೀಯದ ತಂತ್ರದ ಮರ್ಮ ಆದ್ರೂ ಅವನಿಗೆ ಗೊತ್ತುಂಟಂತೆ.
ಅಲ್ವಾ?
ಹಾಗಾಗಿ ಅದು ಒಂದು ಕುತೂಹಲ ಉಂಟು.
ಹಾ ಹಾ
ಅವ ಬಂದು ನಿಮ್ಮ ಎದುರಿಗೆ ಏನು ಮಾಡ್ತಾನೆ, ಎಷ್ಟು ಮಾಡ್ತಾನೆ, ಈ ಕ್ಷಣದಲ್ಲಿ ನಾವು ನೋಡ್ತೇವೆ.
ಹಾ ಹಾ ಸರಿ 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 ಸರಿ.
ಬರ್ಲಿ ನೋಡೋಣ.
ನೋಡೋಣ ತಮ್ಮ ಏನು ಹೇಳ್ತಾನೆ.
ಅಣ್ಣ.
ಅಚ್ಯುತನೆಂದರೆ ಬಿಚ್ಚುವನಲ್ಲವು ತುಚ್ಛನು ಗೋವಳನೋ. ತದಿನ್ನ ತಾತೈತೆ ತದಿನ್ನ ತಾತೈತೆ ತದಿನ್ನ ತಾತೈತದೆ. ಅಚ್ಯುತನೆಂದರೆ ಬಿಚ್ಚುವನಲ್ಲವು ತುಚ್ಛನು ಗೋವಳನು, ತುಚ್ಛನು ಗೋವಳನು, ಬಲು ತುಚ್ಛನು ಗೋವಳನು. ಬಿಚ್ಚಲು ಬಾಯನು ಮುಚ್ಚಿಸಿ ಕಳುಹುವೆ, ಬಿಚ್ಚಲು ಬಾಯನು ಮುಚ್ಚಿಸಿ ಬಾಯಿ ಮುಚ್ಚಿಸಿ ಬಾಯಿ ಮುಚ್ಚಿಸಿ ಕಳುಹುವೆ ಕೆಚ್ಚದೆ ಭಟ ನಾನು. ಬಿಚ್ಚಲು ಬಾಯನು ಮುಚ್ಚಿಸಿ ಕಳುಹುವೆ ಕೆಚ್ಚದೆ ಭಟ ನಾನು.
ಬಿಚ್ಚಲು ಬಾಯನು ಮುಚ್ಚಿಸಿ ಕಲುಗುವೆ ಕೆಚ್ಚದೆ ಭಟ್ಟ ನಾನು ತುಚ್ಛನು ಗೋವಳನು.
ಓ ಅಣ್ಣಯ್ಯ, ಕೃಷ್ಣ ಬರ್ತಾನೆ ಎನ್ನುವುದಾಗಿ ಹೇಳುವುದಕ್ಕಾಗಿ ವಿದುರ ಇಲ್ಲಿವರೆಗಾಗಿ ಬಂದವ ಅಲ್ವಾ?
ಹ್ಮ್ ಹೌದು. ಹ್ಮ್ ಹೌದು. ಹಾ ಹಾ.
ಅಣ್ಣಯ್ಯ, ಕೃಷ್ಣ ಬಂದು ನಿಮ್ಮಲ್ಲಿ ಮಾತಾಡ್ತಾನೆ ಅಲ್ಲ, ನಿಮ್ಮೊಡನೆ ಮಾತನ್ನು ಬಿಟ್ಟು ನನ್ನೊಡನೆ ಮಾತಾಡುವುದಕ್ಕೆ ಎದುರಾದರು ಅವನ ಬಾಯನ್ನು ಮುಚ್ಚಿಸಿ ಅವನನ್ನು ಕಳಿಸ್ತೇನೆ ನಾನು.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಅಣ್ಣ, ಜೋರರಿಗೆ ಗುರು ಅವ ಬಂದ್ರೇನು ಬಿಟ್ರೇನು, ಬರುವುದಕ್ಕಾಗೇ ಕಾಯ್ತಾ ಇದ್ದವ ನಾನು.
ಓ ಹಾ ಹಾ. ಹೌದು.
ಬರ್ಲಿ, ಬಂದಿದ್ದೆ ಹೋದಾದ್ರೆ ಸರಿ ನಾಲ್ಕು ಮಾತಾಡಿ ಅವನ ಬಾಯನ್ನು ಮುಚ್ಚಿಸಿ ಕಳಿಸ್ತೇನೆ ನಾನು.
ಹಾ ಹಾ ಹಾ. ಹ್ಮ್.
ನಾವು ನೋಡ್ತೇವೆ, ಬರಲಿ ಅವ.
ಶಹಬಾಸ್ ಶಹಬಾಸ್ ಶಹಬಾಸ್.
ಹಾ
ನನಗೆ ಇದು ಬೇಕಿತ್ತು.
ಹಾ
ಕೃಷ್ಣ ಬಂದರೆ ಏನು ಎನ್ನುವುದನ್ನು ನಾನೊಬ್ಬನೇ ತೀರ್ಮಾನ ಮಾಡುವುದಲ್ಲ.
ಹಾ.
ಆಹಾ.
ಛೇ.
ನನ್ನ ಸಹವರ್ತಿಗಳು, ನನ್ನ ಒಡನಾಡಿಗಳು, ನನ್ನ ಸ್ನೇಹಿತರು, ನೀವೆಲ್ಲ ಏನು ಹೇಳ್ತೀರಿ ಅನ್ನೋದು ನನಗೆ ಬಹಳ ಪ್ರಧಾನವಾದ ವಿಷಯ ಆಗಿತ್ತು.
ಹ್ಮ್. ಹಾ. ಹೌದು. ಹಾ ಹಾ.
ಈಗ ಹಾಗಾದರೆ ಕೃಷ್ಣನನ್ನ ಕರೆಸುವುದೇ ಸರಿ.
ಹೌದೌದು.
ಕೃಷ್ಣನನ್ನ ಕರೆಸುವಾಗ ನಾವೊಂದು ತಂತ್ರವನ್ನು ಮಾಡಲೇಬೇಕು.
ಹಾ. ಹೌದು.
ಹಾ ಹಾ ಹಾ.
ಯಾಕೆಂದ್ರೆ ಸಾಮಾನ್ಯನಲ್ಲ,
ಆಹಾ.
ಆಹಾ.
ಮಹಾಕುತಂತ್ರಿ.
ಹ್ಮ್.
ವಿಶೇಷವಾದಂತಹ ಸಭಾಭವನದ ವ್ಯವಸ್ಥೆ ಎಂದಿನ ಹಾಗೆ ಅಲ್ಲ.
ಹಾ ಹಾ
ಹಿರಿಯವರೆಲ್ಲ ಮುಂದಿನ ಸ್ಥಾನದಲ್ಲಿ ಕುಳಿತುಕೊಳ್ತಾ ಇದ್ರು.
ಹಾ
ಹಾ ಹಾ
ಈ ಕೃಷ್ಣ ಬರುವಾಗ ನಾವು ಮಾಡುವ ಸಭೆಯಲ್ಲಿ ಹಿರಿಯವರೆಲ್ಲ ಹಿಂದೆ,
ಹಾ.
ಹಾ
ಅವ್ರು ಹಿಂದಿರ್ಬೇಕು, ನವ ಯುವಕರೆಲ್ಲ ಮುಂದಿರಬೇಕು.
ಹಿಂದೆ ಇರಲಿ ಅವರು. ಅವರು ಮುಂದೆ ಬರಬೇಕು.
ನಾವು ಹೇಳಿದ್ದಕ್ಕೆ ತಲೆ ಅಲ್ಲಾಡಿಸುವವರು, ಕೈ ತಟ್ಟುವವರು ಮುಂದಿರ್ಬೇಕು.
ಮುಂದಿರ್ಬೇಕು.
ಹೌದೌದು.
ಹೇಳಿ ಸರಿಯಾಗ್ಲಿಲ್ಲ, ಬೇಡ, ಇದು ಬೇಡವಾಗಿತ್ತು ಹೇಳುವವರು ಹಿಂದಿರ್ಬೇಕು.
ಪ್ರಯೋಜನ ಇಲ್ಲ, ಹಿಂದೆ ಇರಲಿ ಅವರು.
ಇದು ಸರಿಯಲ್ಲ ಅಂತ ಹೇಳುವುದಕ್ಕೆ ಮುಂದೆ ಬರುವವರೆಗೆ ನಮ್ಮ ಸಭೆ ಮುಕ್ತಾಯ ಆಗಬೇಕು.
ಅಲ್ವಾ?
ಆ ರೀತಿಯಲ್ಲಿ ನಮ್ಮ ಸಭಾ ನಿರ್ಮಾಣ ಆಗಬೇಕು.
ಹಾ
ಮುತ್ತು, ರತ್ನ, ವಜ್ರ, ವೈಡೂರ್ಯಗಳನ್ನೆಲ್ಲ ಬಿಕ್ಕಿ ಬೀರಬೇಕು.
ಹಾ. ಆಗ್ಲಿ.
ಕಾರಣ ಏನು ಗೊತ್ತಾ?
ಹಾ.
ಅವ ಸಿರಿಯರಸನಂತೆ, ಶ್ರೀಕಾಂತನಂತೆ, ನಮ್ಮ ಶ್ರೀಮಂತಿಕೆ ಎದುರಿನಲ್ಲಿ.
ಹ್ಮ್. ನಡೀತದ ಅದು.
ಹಾಗಾಗಿ ಕೌರವ ಯಜಮಾನನಾದ ಮೇಲೆ ಎಷ್ಟು ಸಂಪತ್ತು ತುಂಬಿ ತುಳುಕುತ್ತಾ ಇದೆ ಹಸ್ತಿನಿಯಲ್ಲಿ ಎನ್ನುವುದು ಅವನಿಗೆ ಮೊದಲಾಗಿ ಮನವರಿಕೆ ಆಗಬೇಕು.
ಆ ಹಾ ಹಾ ಹಾ. ಅಲ್ವಾ?
ಆಮೇಲೆ ತೈಲ ಚಿತ್ರಗಳು, ಚಿತ್ರ ವಿಚಿತ್ರವಾದಂತಹ ತೈಲ ಚಿತ್ರಗಳಾಗಬೇಕು.
ಹ್ಮ್. ಹಾ. ಓಹೋ.
ಒಂದು ಕಡೆ ನಾನು ತಮ್ಮ ದುಶ್ಯಾಸನಿಗೆ ಆಜ್ಞೆ ಮಾಡುತ್ತಿರುವ ಚಿತ್ರ, ಜೂತದಲ್ಲಿ ಸೋತಂತಹ ಪಾಂಡವರು ತಲೆ ತಗ್ಗಿಸಿಕೊಂಡು ಕುಳಿತ ಚಿತ್ರ, ನಾನು ತಮ್ಮನಿಗೆ ಆಜ್ಞಾಪಿಸಿ ದ್ರೌಪದಿಯ ಮುಡಿಯನ್ನ ಹಿಡಿದು ಎಳೆ ತರಿಸುವ ಚಿತ್ರ, ಸೀರೆಯನ್ನು ಬಿಚ್ಚುವುದಕ್ಕಾಗಿ ಆಜ್ಞಾಪಿಸಿದ ಚಿತ್ರ, ಇದೆಲ್ಲ ಒಂದು ಕಡೆ.
ಹಾ. ಹ್ಮ್. ಹ್ಮ್. ಹಾ. ಹಾ ಹಾ. ಓಹೋ. ಹಾ ಹಾ.
ಮತ್ತೊಂದು ಕಡೆ ಕೃಷ್ಣನ ಚಿತ್ರ.
ಹಾ ಹಾ.
ಅವ ಸಣ್ಣವನಿರುವಾಗ ಗೋಪಿಕೆಯರ ಮನೆ ಹೊಕ್ಕು ಮೊಸರ ಕುಡಿಕೆಯಲ್ಲುಂಟು ಅಂತ ಹುಡುಕಿ ಮೆದ್ದುವ ಚಿತ್ರ, ಆಮೇಲೆ ಬೆಣ್ಣೆ ಮೆದ್ದುವ ಚಿತ್ರ.
ಹ್ಮ್ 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 ಹ್ಮ್
ಯಮುನಾ ನದಿಯ ತಟಾಕಕ್ಕೆ ಹೋಗಿ ಎಲ್ಲ ವಸನಾದಿಗಳನ್ನೆಲ್ಲ ದಡದಲ್ಲಿಯೇ ಕಳಚಿಟ್ಟು ನದಿಯಲ್ಲಿ ಸ್ನಾನಕ್ಕಾಗಿ ಗೋಪಿಕೆಯರು ಇಳಿದಾಗ ಮೆಲ್ಲನೆ ಕಳ್ಳ ಹೆಜ್ಜೆ ಇಡುತ್ತಾ ಹೋಗಿ ಆ ಬಟ್ಟೆಗಳನ್ನೆಲ್ಲ ಒಟ್ಟು ಸೇರಿಸಿ ಕದ್ದು ಮರ ಏರಿದ ಚಿತ್ರ.
ಹ್ಮ್ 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 ಆ ಚಿತ್ರ ಬೇಕು.
ಇದೆಲ್ಲ ಬೇಕೇ ಬೇಕು.
ಆಯ್ತು.
ಯಾಕೆ ಗೊತ್ತಾ?
ಯಾಕೆ?
ಈಗ ಕೃಷ್ಣ ಸೀರೆ ಕದ್ದಿದ್ದು ಸರಿ ಅಂತ ಯಾರಾದರೂ ಹೇಳಿದ್ರೆ ನಾನು ಮಾಡಿದ್ದು ಸರಿ ಅಂತ ಒಪ್ಪಬೇಕು.
ಹ್ಮ್ ಹಾ, ಅಲ್ವಾ?
ನಾನು ಮಾಡಿದ್ದು ತಪ್ಪು ಅಂತ ಯಾರಾದರೂ ಹೇಳಿದ್ರೆ ಕೃಷ್ಣ ಮಾಡಿದ್ದು ತಪ್ಪು ಅಂತ ಹೇಳಲೇಬೇಕು.
ಹಾ, ಹೌದು.
ನಿರ್ಣಯ ಆವಾಗ ಆಗಬೇಕು.
ಹಾ, ಆದೀತು.
ಇಷ್ಟು ವ್ಯವಸ್ಥೆ ಆಗಬೇಕು. ಮತ್ತೆ ದೂತನಿಗೆ ಮಾತಾಡುವುದಕ್ಕೆ ಅವಕಾಶ ಇಷ್ಟು ಹೊತ್ತಿಗೆ ಉಂಟು, ತಪ್ಪಿದರೆ ಮತ್ತಿಲ್ಲ.
ಹಾ, ಹ್ಮ್ ಹ್ಮ್ ತಪ್ಪಿಲ್ಲ.
ಇಷ್ಟು ಹೇಳಿ ಕಳುಹಿಸುವ ವ್ಯವಸ್ಥೆ ನಿಂದಾಗಲಿ ತಮ್ಮ ಹೋಗೋಣ.
ಆದೀತು.